ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು, ಎಲ್ಲಿ ನೋಡಿದಲಿ ತಾನೇ ಶಿವನು ಭಕ್ತರಿಗೆ ದರ್ಶನವಿಟ್ಟ, ಮುರುಕಿ ಬಾವಿಯಲಿ ಹುಬ್ಬಳ್ಳಿಯಲಿ ಏಕಕಾಲಕ್ಕೆ ಕಾಣುತ್ತ, ಶರಣನಾದ ಕುತ್ತಪ್ಪನ ಮಗನ ರೋಗ ಕಳೆದು ಬಿಟ್ಟ, ಈರುಬಾಯಿಗೆ ಬಂದ ಯಮನ ಪಾಶ ಹರಿದು ಬಿಟ್ಟ, ಮುರುಕಿ ಬಾವಿ ಎಂಬ ಗ್ರಾಮದಲ್ಲಿ ಪ್ರತ್ಯಕ್ಷ ಭೆಟ್ಟಿ ಕೊಟ್ಟ ಅಂಥೇಳಿ ಸಿದ್ಧಾರೂಢರನ್ನು ಭಕ್ತರು ವಿಶೇಷವಾಗಿ ಗುಣಗಾನ ಮಾಡ್ತಾರೆ. ಜಗತ್ತಿನೊಳಗಿರುವಂತಹ ಅಣುರೇಣು ತೃಣಕಾಷ್ಟಗಳಲ್ಲಿ ಪಂಚಮಹಾಭೂತಗಳನ್ನು ಮೊದಲು ಮಾಡಿಕೊಂಡು ಎಲ್ಲಿ ನೋಡಿದಲ್ಲಿ ಆ ಪರಮಾತ್ಮನ ಶಕ್ತಿ ಆವರಿಸಿಕೊಂಡೈತಿ. ನಮ್ಮನ್ನು ಉದ್ಧರಿಸಬೇಕು, ನಮ್ಮಲ್ಲಿಯ ಅಜ್ಞಾನವನ್ನು ಕಳೀಬೇಕು ಅಂಥೇಳಿ ಆ ದಿವ್ಯವಾದಂಥ ದೈವಿ ಶಕ್ತಿ ಒಂದು ರೂಪವನ್ನು ತಾಳಿ ಬಂದೈತಿ. ಅದು ಸದ್ಗುರುವಿನ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರುವಿನ ರೂಪ ತಾಳಿ ಬಂದೈತಿ. ಸಿದ್ಧಾರೂಢರಾಗಲಿ, ಮಡಿವಾಳೇಶ್ವರರಾಗಲಿ, ನಾಗಲಿಂಗ ಸ್ವಾಮಿಗಳಾಗಲಿ, ಚಿದಂಬರ ಮಹಾಸ್ವಾಮಿಗಳಾಗಲಿ, ಶರೀಫರಾಗಲಿ, ಗೋವಿಂದ ಭಟ್ರಾಗಲಿ, ಶಿರಡಿ ಸಾಯಿಬಾಬಾ ಆಗಲಿ, ಸ್ವಾಮಿ ಸಮರ್ಥರಾಗಲಿ, ಗಜಾನನ ಮಹಾರಾಜರಾಗಲಿ, ಸದಾನಂದ ಬಾಬಾನ ಆಗಲಿ, Lachyana Siddhalinga Maharaj ರಾಗಲಿ, ಮುಗುಳಕೋಡದ ಯಲ್ಲಾಲಿಂಗ ಮಹಾಪ್ರಭುಗಳನ್ನಾಗಲಿ, ಷಡಕ್ಷರಿ ಶಿವಯೋಗಿ ಸಿದ್ದರಾಮೇಶ್ವರ ಅಪ್ಪನವರನಾಗಲಿ, ಎಲ್ಲರೂ ಸಹಿತ ಆ ದೈವಾಂಶ ಸಂಭೂತರಣ ಇವರು. ಸಿದ್ಧಾರೂಢಪ್ಪಗಳು ಹುಬ್ಬಳ್ಳಿಗೆ ಏನು ಬಂದರು, 30 ವರ್ಷ ಸಂಚಾರವನ್ನು ಮಾಡಿ ಹುಬ್ಬಳ್ಳಿಗೆ ಬಂದು ನೆಲೆಸಿದರು ಅವರು. ಅಲ್ಲೊಂದು ಘಟನೆ ನಡೀತೈತಿ. ಆದ ನಂತರ ಹುಬ್ಬಳ್ಳಿಯನ್ನು ಬಿಟ್ಟ ಇನ್ನು ಎಲ್ಲಿಯೂ ಹೋಗೋದಿಲ್ಲ ಅಂಥೇಳಿ ಸಂಕಲ್ಪ ಮಾಡಿಬಿಡ್ತಾರೆ ಸಿದ್ಧಾರೂಢರು. ಬೈಲಹೊಂಗಲ ತಾಲೂಕಿನೊಳಗೆ ಮುರುಕಿ ಬಾವಿ ಅಂಥೇಳಿ ಒಂದು ಸಣ್ಣ ಹಳ್ಳಿ, ಅಲ್ಲಿನೂ ಸಹಿತ ಸಿದ್ಧಾರೂಢರ ಭಕ್ತರು ಭಾಳ. ಇವತ್ತಿನ ಮಠನೂ ಶಿವರಾತ್ರಿ ಮತ್ತು ಶ್ರಾವಣ ಮಾಸದ ಜಾತ್ರೆ ಒಳಗೆ ಅಡುಗೆ ಮನೆಯೊಳಗಾಗಲಿ ಮಠದೊಳಗಾಗಲಿ ಎಲ್ಲ ಸೇವೆಯನ್ನು ವಿಶೇಷವಾಗಿ ಮಾಡುವಂಥ ಭಕ್ತರು ಮುರುಕಿ ಬಾವಿಯವರು. ಮುರುಕಿ ಬಾವಿ ಭಕ್ತರು ಶಿವರಾತ್ರಿ ದಿವಸ ಸಿದ್ಧಾರೂಢರನ್ನು ಕರೆಸ್ತೀವಿ ಅಂತ ಹೇಳಿ ಆಮಂತ್ರಣ ಪತ್ರಿಕೆಯನ್ನು ತಯಾರು ಮಾಡಿ ಸಿದ್ಧಾರೂಢರ ಹೆಸರು ಹಾಕಿ ಹುಬ್ಬಳ್ಳಿಗೆ ಸಿದ್ಧಾರೂಢರಿಗೆ ಹೇಳಕ್ಕೆ ಬಂದರು. ಸಿದ್ಧಾರೂಢರು ಅಂದರು, ನಾ ಹುಬ್ಬಳ್ಳಿ ಬಿಟ್ಟು ಎಲ್ಲಿ ಹೋಗೋದಿಲ್ಲೋ, ನನ್ನ ಕೇಳಲಾರ್ದ ಹೆಸರು ಯಾಕೆ ಹಾಕಿರಿಪ್ಪ ಅಂದ್ರೆ ಅವರು. ಯಪ್ಪ ಎಲ್ಲ ನಿಂದ ಐತಿ, ಮಾನ ಅಪಮಾನ ಎಲ್ಲ ನಿಂದ, ನಿನಗೆ ತಿಳಿದಂಗೆ ಮಾಡಂದ್ರೆ ಅವರು. ಅಲ್ಲಿನೂ 7 ದಿವಸ ಸಪ್ತಾಹ ಇಟ್ಟರು. ಹುಬ್ಬಳ್ಳಿಯಾಗನೂ ಸಪ್ತಾಹ ನಡೀತು. ಶಿವರಾತ್ರಿಗೆ ಮಂಟಪ ಪೂಜೆ ಹುಬ್ಬಳ್ಳಿ ಒಳಗೂ ತಯಾರಿ ನಡೆದೈತಿ, ಮುರ್ಕಿ ಬಾವಿ ಒಳಗೂ ತಯಾರಿ ನಡೆದೈತಿ. ಮುರ್ಕಿ ಬಾವಿ ಒಳಗೆ ಬಂದಂಥ ಭಕ್ತರಿಗೆ ಸಿದ್ಧಾರೂಢರು ಬರ್ತಾರಂತ ಮನುಷ್ಯನ್ಯಾಗ ಅಲ್ಲಿ ಇದ್ದಂಥ ಹಿರಿಯರಿಗೆ ಮತ್ತು ವ್ಯವಸ್ಥಾಪಕರಿಗೆ ಚಿಂತೆ. ಆಮಂತ್ರಣ ಪತ್ರಿ ಒಳಗೆ ಸಿದ್ಧಾರೂಢರ ಹೆಸರು ಹಾಕಿದ್ದೀವಿ, ಸಿದ್ಧಾರೂಢಪ್ಪನ ದರ್ಶನ ಆಗಲಿಲ್ಲ ಅಂದ್ರೆ ನಮ್ಮನ್ನು ಈ ಭಕ್ತರು ಬಿಡೋದಿಲ್ಲ, ಏನು ಮಾಡೋದಂತ ಇವ್ರಿಗೆ ಚಿಂತೆ. ಸರಿಯಾಗಿ ಸಾಯಂಕಾಲ 6:30 ಗಂಟೆಗೆ ಕೈಲಾಸ ಮಂಟಪದೊಳಗಿಂದ ಪಡದೆನೂ ತೆಗಿಯಕತ್ತಾರ, ಮುರ್ಕಿ ಬಾವಿಯೊಳಗೆ ಮಂಟಪದ ಪಡದೆನೂ ತೆಗಿಯಕತ್ತಾರ. ಹುಬ್ಬಳ್ಳಿ ಕೈಲಾಸ ಮಂಟಪದೊಳಗೂ ಸಿದ್ಧಾರೂಢರ ಪೂಜೆಗೆ ಕುಂತಾರ, ಮುರ್ಕಿ ಬಾವಿ ಒಳಗೂ ಸಹಿತ ಸಿದ್ಧಾರೂಢರು ಪೂಜೆಯನ್ನು ಸ್ವೀಕಾರ ಮಾಡಕತ್ತಾರ. ಅಂದ್ರೆ ಗುರುಕೃಪಾ, ಗುರುವಿಗೆ ಶಕ್ತಿ ಎಷ್ಟು ದೊಡ್ಡದಿರ್ತೈತೆ ಅಂತ. ಗುರುವಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಇದನ್ನು ನಾವು ಸ್ಪಷ್ಟವಾಗಿ ತಿಳ್ಕೋಬೇಕು. ಅವನನ್ನು ನಂಬೋದು ಅಷ್ಟೇ ರೀ. ನಮ್ಮ ಮಾನ ಅಪಮಾನ ಅವಂಗೂ ಹಾಕಿಬಿಡೋದು, ನಿನಗೆ ಹ್ಯಾಂಗೆ ತಿಳಿತಿತ್ತು ಹಂಗೆ ಮಾಡಂತ ಹೇಳ್ಕಾರ ಅವನ ಮೇಲೆ ಭಾರವನ್ನು ಹಾಕೋದು. ಇಷ್ಟು ನಾವು ಮಾಡ್ಕೊತ ಹೋದೆವಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗತೈತಿ ಅಂತ ನನಗನ್ನಿಸ್ತೈತಿ. ಪವಾಡ ಪುರುಷ ಲಚ್ಚಾಣದ ಶ್ರೀ ಸಿದ್ಧಲಿಂಗೇಶ್ವರನ ಚರಿತಾಮೃತ ಈ ಒಂದು ಪವಿತ್ರವಾದಂಥ ಗ್ರಂಥವನ್ನು ನಾವು ಸ್ವಲ್ಪ ಮಟ್ಟಿಗೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಕತ್ತೇವೆ. ಈ ಒಂದು ಚರಿತಾಮೃತದೊಳಗೆ ಇವತ್ತು 22ನೇ ಅಧ್ಯಾಯ ಓಂ ತತ್ಸತ್. ತಡವಲಗಾದಲ್ಲಿಯೂ ಮತ್ತು ಲಚ್ಚಾಣದಲ್ಲಿಯೂ ಏಕಕಾಲಕ್ಕೆ ಅಗ್ನಿ ಹಾಯ್ದದ್ದು. ಇಂತಿರಲು ತಡವಲಗಿ ಗ್ರಾಮದ ಭಕ್ತರೆಲ್ಲರೂ ಬಂದು ನಿಂದರು. ತಮ್ಮ ಗ್ರಾಮದಿ ಅಗ್ನಿ ಹಾಯಲು ಗುರುವ ಕೇಳಿದರು. ಭಕ್ತಕೋಟಿಯ ಮನವನರಿದು ಲಚ್ಚಾಣ ಕ್ಷೇತ್ರದ ವಿಧಿಯ ಮರೆಯದೆ ಒಂದೇ ಕಾಲಕ್ಕೆ ಎರಡು ಕಡೆಯಲ್ಲಿ ಅಗ್ನಿ ಹಾಯ್ದವನೇ ಅಂತ ಹೇಳಿ ಈ ಒಂದು 22ನೇ ಅಧ್ಯಾಯದಲ್ಲಿ ವಿಶೇಷವಾಗಿ ವಿವರಣೆಯನ್ನು ಮಾಡ್ಕೋತ ಹೋಗ್ತಾರೆ. ಶ್ರೀ ಗುರು ಸಿದ್ಧಲಿಂಗೇಶನ ಸಾನ್ನಿಧ್ಯದಲ್ಲಿ ಎಷ್ಟೋ ಭಕ್ತರು, ಸನ್ಯಾಸಿಗಳು, ಸಾಧುಗಳು, ಶರಣಮ್ಮನವರು ಸೇವೆಯೊಂದಿಗೆ ಶೋಭಾಯಮಾನವಾಗಿ ಕಾಣುತ್ತಿದ್ದರು. ಒಮ್ಮೆ ತಡವಲಗ ಎಂಬ ಗ್ರಾಮದ ಭಕ್ತರು ಸಿದ್ಧಲಿಂಗ ಗುರುವರ್ಯರನ್ನು ತಮ್ಮ ಮನೆಗೆ ಕರೆದುಕೊಂಡು ಹೋಗಬೇಕೆಂದು ಲಚ್ಚಾಣದ ಶ್ರೀಮಠಕ್ಕೆ ಬಂದರು. ಭಕ್ತರ ಮನದ ಬಯಕೆ ಏನಿದೆ ಎಂಬುದು ಗುರುವರ್ಯರಿಗೆ ತಿಳಿಯಿತು. ಭಕ್ತರು ತಮ್ಮ ಗ್ರಾಮಕ್ಕೆ ಆಗಮನವಾಗಬೇಕೆಂಬ ಎಂದು ಹೇಳಿಕೊಂಡರು. ಸಿದ್ಧಲಿಂಗ ಗುರುವರ್ಯರು ಮಠದಲ್ಲಿ ಸೇವೆ ಮಾಡುತ್ತಾ ಇರುವ ಸಾಧುವರ್ಯರಿಗೂ ಲಚ್ಚಾನ ಮಠದ ಹಿರಿತನ ಮಾಡುವವರಿಗೂ ನಾನು ತಡವಲಗ ಗ್ರಾಮಕ್ಕೆ ಹೋಗಿ ಬರುವೆ, ತಾವೆಲ್ಲರೂ ಆರಾಮವಾಗಿ ಗುರು ಶಂಕರಲಿಂಗನ ಸೇವೆ ಮಾಡುತ್ತಾ ಬಂದ ಅತಿಥಿ ಭಕ್ತರನ್ನು ಸತ್ಕರಿಸುತ್ತಾ ಮಠದ ವ್ಯವಸ್ಥೆಯೊಂದಿಗೆ ಇರಬೇಕು ಎಂದು ಎಲ್ಲ ಜನರಿಗೆ ತಿಳಿಸಿದರು. ತಡವಲ್ಗ ಗ್ರಾಮಕ್ಕೆ ಭಕ್ತರೊಂದಿಗೆ ಬಂದು ತಲುಪಿದರು ಅಂತ ಹೇಳಿ ಈ 22ನೇ ಅಧ್ಯಾಯದೊಳಗೆ ವಿಶೇಷವಾದಂತಹ ವಿವರಣೆಯನ್ನು ಮಾಡ್ಕೋತ ಹೋಗ್ತಾರೆ. ನಾ ಮೊದಲಿನಿಂದನೂ ತಮಗೊಂದು ಮಾತು ಹೇಳ್ಕೋತ ಬಂದೀನಿ, ಏನಂದ್ರೆ ಯಾವುದೇ ಶ್ರೋತ್ರಿಯ ಬ್ರಹ್ಮನಿಷ್ಠ ಗುರು ಇರಲಿ, ಅವರಲ್ಲಿ ಭೇದ ಭಾವ ಇರುವುದಿಲ್ಲ. ಎಲ್ಲರಲ್ಲಿಯೂ ಇರುವಂತಹ ಶಕ್ತಿ ಒಂದೇ ಇರ್ತೈತಿ. ಒಬ್ರು ಹೆಚ್ಚು ಒಬ್ರು ಕಡಿಮೆ ಅನ್ನುವಂಥ ಭಾವ ನಮ್ಮೊಳಗೆ ಒಂದು ವೇಳೆ ಇದ್ರೆ ಅದನ್ನು ತೆಗಿಬೇಕಷ್ಟೆ. ನನ್ನ ಹೃದಯದೊಳಗೆ ಸಿದ್ಧಾರೂಢರು ನೆಲೆಸಿದಾರ. ಅದಕ್ಕೆ ನಾ ಏನು ಮಾಡ್ತೇನಪ್ಪ ಅಂದ್ರೆ ಯಾವ ಗುರುಗಳ ಕಂಡ್ರೂ ಸಹಿತ ಅವರಲ್ಲಿ ಸಿದ್ಧಾರೂಢರನ್ನು ಕಾಣ್ತೇನೆ. ಹಂಗೆ ನೀವು ಏನು ಮಾಡ್ಬೇಕಂದ್ರೆ ನಿಮ್ಮ ನಿಮ್ಮ ಆರಾಧ್ಯ ಗುರುಗಳು ಯಾರದಾರೋ ಅವರನ್ನು ಹೃದಯದೊಳಗೆ ಸ್ಥಾಪಿಸ್ಕೊಳ್ಬೇಕು. ಯಾವ ಗುರುಗಳ ಭೇಟಿ ಆದರೂ ಸಹಿತ ಅವರೊಳಗೆ ನಿಮ್ಮ ಆರಾಧ್ಯ ಗುರುಗಳನ್ನು ಕಾಣಬೇಕು. ಇದ ನೋಡ್ರಿ ಸಾಧನೆಯ ಮಾರ್ಗ. ಭೇದ ಭಾವ ಆಗಲಿ ಅಹಂಕಾರಕ್ಕಾಗಲಿ ಅವಕಾಶ ಬರಬಾರ್ದಿಲ್ಲಿ. ಜಾತಿ ಮತ ಪಂಥ ಇದನ್ನೆಲ್ಲ ಮೀರಿ ನಿಂತದ್ದು ಈ ಒಂದು ಅಧ್ಯಾತ್ಮ. ಇದಕ್ಕೆ ಯಾವ ಜಾತಿ ಮತ ಪಂಗಡ ಇಲ್ಲ. ಒಳ್ಳೆಯ ಮನಸ್ಸು, ಶುದ್ಧವಾದಂಥ ಭಾವ, ಇಷ್ಟು ಬಿಟ್ಟರೆ ಇದಕ್ಕೆ ಏನೂ ಬೇಡ. ಹೆಂಗೆ ಸಿದ್ಧಾರೂಢಪ್ಪಗಳು ಮುರುಕಿ ಬಾವಿ ಭಕ್ತರ ಇಚ್ಛೆಯನ್ನು ಪೂರ್ಣ ಮಾಡಬೇಕಾಗಿತ್ತು, ಅದಕ್ಕಾಗಿ ಹುಬ್ಬಳ್ಳಿ ಮತ್ತು ಮುರ್ಕಿಬಾವಿ ಎರಡೂ ಕಡೆ ಏಕಕಾಲಕ್ಕೆ ಒಂದೇ ಸಮಯದೊಳಗೆ ಹೆಂಗೆ ದರ್ಶನವನ್ನು ಕೊಟ್ಟರು ಹಂಗೆ ಲಚ್ಚಾಣದ ಸಿದ್ಧಲಿಂಗ ಮಹಾರಾಜರು ಸಹಿತ ತಮ್ಮ ಲೀಲೆಯನ್ನು ತೋರಿಸಿದರು. ತಡವಲಗ ಅಂತ ಹೇಳಿಕ್ಯಾರ ಒಂದು ಗ್ರಾಮ. ತಡವಲಗಾದ ಭಕ್ತರಿಗೆ ಸಿದ್ಧಲಿಂಗ ಮಹಾರಾಜರ ಮೇಲೆ ವಿಶೇಷವಾದ ಭಕ್ತಿ ಇತ್ತು. ಸಿದ್ಧಲಿಂಗ ಮಹಾರಾಜರ ಆದ್ರೂ ಸಹಿತ ಹೆಂಗಿದ್ರಪ್ಪ ಅಂತಂದ್ರೆ ಎಲ್ಲರನ್ನೂ ಸಹಿತ ಬಹಳ ಪ್ರೀತಿಯಿಂದ ನೋಡ್ತಿದ್ರು ಅವರು. ತಡವಲಗಾದ ಭಕ್ತರು ಏನು ಬಂದರು ಲಚ್ಚಾಣಕ್ಕೆ ಒಂದು ಸಂಕಲ್ಪ ಮಾಡ್ಕೊಂಡು ಬಂದ್ರೆ ಏನಂದ್ರೆ, ನಮ್ಮ ಊರೊಳಗೂ ಸಹಿತ ಅಗ್ನಿ ಜಾತ್ರೆಯನ್ನು ಅಂದ್ರೆ ಕೆಂಡ ಹಾಯುವಂಥ ಜಾತ್ರೆಯನ್ನು ಮಾಡ್ಬೇಕಂಥೇಳಿ ಸಂಕಲ್ಪ ಮಾಡಿಕೊಂಡು ಲಚ್ಚಾಣದೊಳಗನು ಅಗ್ನಿಯನ್ನು ಹಾಯುವಂಥ ಜಾತ್ರೆ, ಅದೇ ಪ್ರಕಾರದ ಜಾತ್ರೆ ತಡವಲಗ ಗ್ರಾಮದೊಳಗೂ ಮಾಡ್ಬೇಕಂತ ತಿಳಿದ ಲಚ್ಚಾಣಕ್ಕೆ ಬಂದ ಸಿದ್ಧಲಿಂಗ ಮಹಾರಾಜರಿಗೆ ಶರಣಾದರು ತಡವಲಗಾದ ಭಕ್ತರು. ಸಿದ್ಧಲಿಂಗ ಮಹಾರಾಜರು ಅವರಿಗೆ ಆಶೀರ್ವಾದ ಮಾಡಿದರು. ಸಿದ್ಧಲಿಂಗ ಮಹಾರಾಜರಿಗೆ ಹೇಳ್ತಾರೆ ತಡವಲಗಾದ ಭಕ್ತರಿಯಪ್ಪ, ನಮ್ಮ ಊರಿಗೆ ತಾವು ದಯಮಾಡಿಸಬೇಕು, ತಮ್ಮ ಬೋಧಾಮೃತವನ್ನು ಉಣಿಸಿ ನಮ್ಮನ್ನು ಕೃತಾರ್ಥರನ್ನಾಗಿ ಮಾಡಬೇಕು ಅಂದ್ರೆ ಅವರು. ಸಿದ್ಧಲಿಂಗ ಮಹಾರಾಜರಿಗೆ ಗೊತ್ತೈತಿ ಇವ್ರ ಮನುಷ್ಯನಾಗ ಏನೈತೆ ಅಂತ ಹೇಳಿ ಸರ್ವಾಂತರ್ಯಾಮಿಗಳು ಆಯ್ತಪ್ಪ ಬರ್ತೀನಿ ಅಂದರು. ಲಚ್ಚಾಣದೊಳಗಿದ್ದಂತಹ ಹಿರಿಯರಿಗೆ, ಅಲ್ಲಿದ್ದಂತಹ ಸಾಧುಗಳಿಗೆ ಕರೆದು ಹೇಳ್ತಾರೆ, ನಾನು ತಡವಲಗ ಗ್ರಾಮಕ್ಕೆ ಹೋಗಿ ಬರ್ತೇನೆ, ಶಂಕರಲಿಂಗ ಮಹಾಪ್ರಭುವಿನ ಧ್ಯಾನ ಮಾಡ್ಕೋತ ಇಲ್ಲಿ ಬರುವಂತಹ ಭಕ್ತಾದಿಗಳನ್ನು ಸಂತುಷ್ಟಪಡಿಸ್ಕೊಂತ ನೀವೆಲ್ಲರೂ ಇರ್ರಿಪ್ಪ ಅಂತ ಹೇಳಿ ತಡವಲಗಾಕ ಹೋಗಿಬಿಟ್ರು. ಎಷ್ಟೋ ದಿವಸ ತಡವಲಗ ಗ್ರಾಮದೊಳಗನ ಉಳಿದ್ರು. ತಡವಲಗಾದ ಜನರು ಏನು ಮಾಡಿದ್ರಂದ್ರೆ, ಲಚ್ಚಾಣದೊಳಗೆ ಯಾವ ದಿವಸ ಆ ಒಂದು ಅಗ್ನಿ ಜಾತ್ರೆ ಇತ್ತು ಕೆಂಡ ಹಾಯೋದು, ಅವತ್ತನ ಅಲ್ಲೇ ಇಟ್ಕೊಂಡ್ಬಿಟ್ರು ಅವರು. ಮತ್ತು ಲಚ್ಚಾಣದ ಜಾತ್ರೆ ಬಹಳ ಸಮೀಪ ಬಂತಂತ ತಿಳಿದ ಲಚ್ಚಾಣದ ಭಕ್ತರೆಲ್ಲರೂ ತಡವಲಗಾಕ ಬಂದ ಸಿದ್ಧಲಿಂಗ ಮಹಾರಾಜರಿಗೆ ನಮಸ್ಕಾರ ಮಾಡಿಯಪ್ಪ, ಜಾತ್ರೆ ಸಮೀಪ ಬಂದೈತಿ, ನೀವಿಲ್ಲಂದ್ರೆ ಹೆಂಗೆ, ನಡೀರಿಯಪ್ಪ ಹೋಗೋಣ ಮತ್ತು ಜಾತ್ರೆ ಮುಗಿಸಿ ಬರಂಕ್ರಿ ಅಂದ್ರೆ ಅವರು. ಅಷ್ಟು ಅನ್ಗುಡ್ದ ತಡವಲಗಾದ ಭಕ್ತರು ಅಳಾಕತ್ರಂತ, ಯಪ್ಪ ನಾವು ನಿಮ್ಮನ್ನು ಬಿಡುವುದಿಲ್ಲ, ನೀವು ಹೋಗಬಾರ್ದು, ನೀವು ಅದೇ ಅಂತ ಹೇಳಿದಕ್ಕಾರ ನಾವು ಇಲ್ಲಿ ಅಗ್ನಿ ಜಾತ್ರೆಯನ್ನು ಏರ್ಪಾಟು ಮಾಡಿದ್ದೀವಿ, ನಿಮ್ಮನ್ನು ನಾವು ಬಿಡುವುದಿಲ್ಲ ಅಂತ ದುಃಖ ಮಾಡಕತ್ತರು. ಸಿದ್ಧಲಿಂಗ ಮಹಾರಾಜರು ಲಚ್ಚಾಣದ ಭಕ್ತರಿಗೆ ಹೇಳ್ತಾರೆ, ಹೋಗ್ರಿಪ್ಪ, ಎಲ್ಲ ತಯಾರಿ ಮಾಡೋಗ್ರಿ, ವರ್ಗಣಿ ಹತ್ರಿ, ಯಥಾ ಪ್ರಕಾರವಾಗಿ ಹೆಂಗೆ ನೀವು ವರ್ಷ ಜಾತ್ರೆ ಮಾಡ್ತಾರೋ ಹಂಗೆ ಮಾಡೋದು ತಯಾರಿ ಮಾಡೋಗ್ರಿ ಅಂತ ಹೇಳಿ ಕಳಿಸ್ಬಿಟ್ರು. ಗುರುವಿನ ಆಜ್ಞೆ ಮರು ಮಾತನಾಡಲಾರ್ದ ಲಚ್ಚಾಣದ ಭಕ್ತರು ಬಂದ ತಯಾರಿ ನಡೆಸರು. ಲಚ್ಚಾಣದ ಭಕ್ತರಿಗೆ ಚಿಂತೆ ಏನಂದ್ರೆ, ನಮ್ಮಪ್ಪ ಇರಲಾರ್ದ ಈ ಜಾತ್ರೆ ಹೆಂಗೆ ಮಾಡೋದಂಥೇಳಿ ಇವರಿಗೆ. ಆದ್ರೆ ತಡವಲ್ಗಾದ ಜನರಿಗೆ ಸ್ವಲ್ಪ ಅಹಂಕಾರ ಬಂತ್ರಿ. ಅವರಂದರು, ಈ ಸರಿ ಹೆಂಗೆ ಮಾಡ್ತಾರೆ ನೋಡೋಣ ಲಚ್ಚಾಣದವ್ರ ಜಾತ್ರೆ, ಅಪ್ಪನ ಇಲ್ಲೇ ಇಟ್ಕೊಂಡು ಕುಂತೀವಿ, ನಮ್ಮದು ಜಾತ್ರೆ ಚಂದ ಆಕತ್ತಂತ ಅವ್ರಿಗೆ ಸ್ವಲ್ಪ ಅಹಂಕಾರ ಬಂತದು. ಮಧ್ಯಾಹ್ನ 12 ಗಂಟೆಗೆ ಇಂಥ ದಿವಸ ಅಗ್ನಿ ಹಾಯುವ ಪವಿತ್ರವಾದ ಕಾರ್ಯಕ್ರಮ ಅಂತ ಹೇಳಿ ಲಚ್ಚಾಣದೊಳಗೆ ನಿರ್ಣಯ ಮಾಡಿದರು. ಅದನ್ನು ನೋಡಿ ಅವತ್ತಿನ ದಿವಸ ಅದೇ ಟೈಮಿಗನ ತಡವಲಗಾದ ಭಕ್ತರನ್ನು ಸಹಿತ ಏನು ಮಾಡಿದ್ರಪ್ಪ ಅಂದ್ರೆ, ಈ ಒಂದು ಅಗ್ನಿ ಹಾಯುವ ಕಾರ್ಯಕ್ರಮವನ್ನು ಇಟ್ಕೊಂಡ್ಬಿಟ್ರವರು. ಆಮೇಲೆ ಏನಾತಂತಂದ್ರೆ, ತಡವಲಗಾದೊಳಗಿದ್ದಾಗ ಸಿದ್ಧಲಿಂಗ ಮಹಾಸ್ವಾಮಿಗಳು ಏನು ಮಾಡ್ತಿದ್ರಂದ್ರೆ, ಅಲ್ಲಿ ಭಕ್ತರಿಗೆ ಓಂ ನಮಃ ಶಿವಾಯ ಮಹಾಮಂತ್ರದ ಮಹಿಮೆಯನ್ನು ಹೇಳ್ತಿದ್ರು. ದೇಹವನ್ನು ಧರಿಸಿ ಬಂದ ಸರ್ವ ಜೀವಕೋಟಿಗಳಿಗೆ ಸಾಯುಜ್ಯ ಮೋಕ್ಷ ಹೊಂದುವುದಕ್ಕೆ ಭೇದರಹಿತ ಬೋಧಪರವಾದ ಮಂತ್ರಗಳಲ್ಲಿ ಶಿವಪಂಚಾಕ್ಷರಿ ಮಹಾಮಂತ್ರ ಅತ್ಯಂತ ಶ್ರೇಷ್ಠ ಐತಿ. ನಮಃ ಜೀವಬೋಧಕ ಪರವಾಗಿ, ಶಿವ ಪರಬ್ರಹ್ಮ ಬೋಧಕ ಪರವಾಗಿ, ಆಯ ಐಕ್ಯಾರ್ಥ ಬೋಧನೆ ಪರವಾಗಿ ಇರುವವು. ಈ ಮಹಾಮಂತ್ರವು ತತ್ವಮಸಿ ಎಂಬ ಮಹಾವಾಕ್ಯಕ್ಕೆ ಸಮನಾಗಿದೆ. ಆದ್ದರಿಂದ ಇದು ಭವನಾಶಕ್ಕೆ ಕಾರಣವಾಗಿರುವುದು ಮತ್ತು ಯಾವತ್ತೂ ಸರ್ವ ರೂಪಗಳಲ್ಲಿ ಯಾವುದೇ ಆಗಲಿ, ಯಾವುದೇ ಕುಲದವರೇ ಇರಲಿ, ಅವರು ಮರೆತಾದರೂ ಅರಿತಾದರೂ ಮೋಸದೊಳಗಾದರೂ ಒಮ್ಮೆ ಈ ಶಿವಪಂಚಾಕ್ಷರಿಯನ್ನು ನುಡಿದಿದ್ದಾದರೆ ಬೆಂಕಿಯನ್ನು ಮರೆತು ಮುಟ್ಟಿದರೂ ಅರಿತು ಮುಟ್ಟಿದರೂ ಸುಡುವುದೇ ಅದರ ಧರ್ಮ. ಜನ್ಮಾಂತರಗಳಲ್ಲಿ ಮಾಡಿದ ಲೆಕ್ಕಕ್ಕೆ ಹತ್ತಿರವಿರುವ ಪಾಪ ಹತ್ತದಿರುವ ಪಾಪಗಳು ನಾಶವಾಗಿ ಪೂರ್ವ ಸ್ವರೂಪಿಯಾಗಿ ಈ ಮಂತ್ರದಿಂದ ಸುಲಭವಾಗಿ ಸುಖದಿಂದಿರಲು ಮತ್ತು ದಿನಾಲು ಜಪವನ್ನು ಮಾಡುವುದರಿಂದ ಬೇಡಿದ ವರವನ್ನು ಕೊಡುವ ಶಕ್ತಿಯು ಈ ಮಂತ್ರದಲ್ಲಿ ಐತಿ ಅಂತ ಹೇಳಿಕ್ಯಾರ. ಶಿವಪಂಚಾಕ್ಷರಿ ಮಹಾಮಂತ್ರದ ವಿಶೇಷತೆಯನ್ನು ಗುಣಗಾನ ಮಾಡಿದರು. ಹರಿಹರ ಬ್ರಹ್ಮಾದಿಗಳು, ವಶಿಷ್ಠ, ವಾಮದೇವ, ಗೌತಮ, ನಾರದ, ಸನಕ, ಶ್ವೇತ, ಜನಕ ಮೊದಲಾದ ಋಷಿಮುನಿಗಳು ಸಹಿತ ಈ ಒಂದು ಶಿವಪಂಚಾಕ್ಷರಿ ಮಂತ್ರದಿಂದನ ತಮ್ಮ ಶ್ರೇಷ್ಠತೆಯನ್ನು ಮೆರೆದಾರು ಅಂತ ಹೇಳಿಕ್ಯಾರ. ಸಿದ್ಧಲಿಂಗ ಮಹಾರಾಜರು ಓಂ ನಮಃ ಶಿವಾಯ ಮಹಾಮಂತ್ರದ ಮಹಿಮೆಯನ್ನು ತಡವಲಗ ಭಕ್ತರಿಗೆ ಹೇಳ್ತಿದ್ರು. ಅವರೊಳಗಿದ್ದಂಥ ಅಜ್ಞಾನವನ್ನು ಕಳೀಲಿಕ್ಕೆ ಪ್ರಯತ್ನ ಪಟ್ಟರು. ಮತ್ತೊಂದು ಮಾತು ಹೇಳ್ತಿದ್ರು ಅವ್ರು ಏನಂದ್ರೆ, ಯಾವಾಗಲೂ ಅಹಂಕಾರ ಬರಬಾರ್ದು, ಇನ್ನೊಬ್ಬರಿಗೆ ದುಃಖವನ್ನು ಕೊಟ್ಟು ನಾವು ಸಂತೋಷ ಪಡಬಾರ್ದು. ಪ್ರತಿಯೊಂದು ಜೀವರಾಶಿ ಅನುರೇಣು ತೃಣಕಾಷ್ಟಗಳಲ್ಲಿಯೂ ಸಹಿತ ಪರಮಾತ್ಮ ಅದಾನು. ಯಾರಿಗೆ ನೋವನ್ನು ಉಂಟು ಮಾಡಿದರೂ ಸಹಿತ ಪರಮಾತ್ಮಗ ನೋವು ಮಾಡಿದ್ದನ ಪಾಪ ಹತ್ತತೈತಿ ಅಂತ ಹೇಳಿಕಾರ. ವಿಶೇಷವಾಗಿ ಸಿದ್ಧಲಿಂಗ ಮಹಾರಾಜರು ತಡವಲ್ಗ ಭಕ್ತರಿಗೆ ಉಪದೇಶ ಮಾಡಿದರು. ಅಷ್ಟಾದ್ರೂ ಸ್ವಲ್ಪ ಅವರಿಗೆ ಅಹಂಕಾರ ಬಂದ ಬಿಟ್ಟಿತ್ತು. ಯಾವ ದಿವಸ ಲಚ್ಚಾಣದೊಳಗೆ ಅಗ್ನಿಕುಂಡವನ್ನು ಹಾಯುವಂಥ ಉತ್ಸವ, ಅದ ದಿವಸ ಅದ ಟೈಮಕ್ಕೆ ತಡವಲ್ಗ ಭಕ್ತರನ್ನು ಸಹಿತ ಸಿದ್ಧಲಿಂಗ ಮಹಾರಾಜರ ಜಾತ್ರಾ ಮಹೋತ್ಸವ ಇಟ್ಕೊಂಡಾರ. ಲಚ್ಚಾಣದಿಂದ ಸಿದ್ಧಲಿಂಗ ಮಹಾರಾಜರು ತಡವಲಗಾದೊಳಗೆ ಅದಾರ ಅಂತ ಹೇಳಿ ಕರ್ತಳ. ತಡವಲಗಾದೊಳಗೂ ಭಾಳ ಜನ ಕೂಡಿದಾರ. ಸಿದ್ಧಲಿಂಗ ಮಹಾರಾಜರ ದರ್ಶನ ಪಡ್ಕೊಳ್ಬೇಕು, ಇವರ ಮಹಿಮೆ ಭಾಳ ಐತಿ. ಅವರ ಕೀರ್ತಿಯನ್ನು ಕೇಳಿದಂಥ ಎಷ್ಟೋ ಜನ, ಲಕ್ಷಾವಧಿ ಜನ ಲಚ್ಚಾಣಕ್ಕೂ ಬಂದಾರ. ಲಚ್ಚಾಣದ ಭಕ್ತರಿಗೆ ದುಃಖ ಆಗಾಕತ್ತೈತಿ. ಏನಪ್ಪ ಅಂದ್ರೆ, ನಮ್ಮಪ್ಪ ಸಿದ್ಧಲಿಂಗ ಮಹಾರಾಜ ಇಲ್ಲ, ಆದ್ರೂ ಸಹಿತ ನಾವು ಅಗ್ನಿಯನ್ನು ಹಾಕಿದ್ದೀವಿ. ಈ ಅಗ್ನಿ ಪ್ರವೇಶವನ್ನು ಯಾರು ಮಾಡೋರಂತ ಅವ್ರಿಗೆ ಚಿಂತೆ ಹತ್ತೈತಿ. ತಡವಲಗಾದ ಭಕ್ತರಂತಿರಂತ ನೋಡಿ ಸರಿ ಎಷ್ಟು ಮಜಾ ಮಾಡಿದವು, ನಮ್ಮ ಹಂತೆ ಕೈ ಇಟ್ಕೊಂಡೆ ಅಜ್ಜನ್ನ ಅಂತ ಇವ್ರಂತಿದ್ರು. ಸರಿಯಾಗಿ ಅಗ್ನಿ ಹಾಯುವ ಸಮಯಕ್ಕೆ ತಡವಲಗಾದೊಳಗಿರುವಂತಹ ಸಿದ್ಧಲಿಂಗ ಮಹಾರಾಜರು ಅಗ್ನಿಕುಂಡದ ಹಂತಕ್ಕೆ ಬಂದರು. ಅದೇ ಸಮಯಕ್ಕೆ ಲಚ್ಚಾಣದ ಕಮರಿ ಮಠದೊಳಗಿಂದ ಸಾಕ್ಷಾತ್ ಸಿದ್ಧಲಿಂಗ ಮಹಾರಾಜರು ಬಂದುಬಿಟ್ರು ನೋಡ್ರಿ. ಅದನ್ನು ನೋಡಿ ಎಲ್ಲ ಭಕ್ತರು ಆನಂದ ಬಾಷ್ಪಗಳನ್ನು ಸುರಿಸಿ ಶರಣೋ ಶಂಕರಲಿಂಗ, ಶರಣೋ ಶಂಕರಲಿಂಗ, ಶರಣೋ ಸಿದ್ಧಲಿಂಗ ಅಂತ ಹೇಳಿಕಾರ ಜಯಘೋಷವನ್ನು ಮಾಡಕತ್ತರು. ತಡವಲಗಾದೊಳಗೂ ಅಗ್ನಿಯನ್ನು ಹಾಯಕತ್ತಾರ, ಲಚ್ಚಾಣದೊಳಗೂ ಅಗ್ನಿಯನ್ನು ಹಾಯಕತ್ತಾರ. ಸರ್ವಾಂತರ್ಯಾಮಿ ಪರಮಾತ್ಮನ ಸ್ವರೂಪ ಸಿದ್ಧಲಿಂಗ ಮಹಾರಾಜರಂತೇಳಿ ತೋರಿಸಿಕೊಟ್ರು. ಅಲ್ಲಿಂದ ಸಿದ್ಧಲಿಂಗ ಮಹಾರಾಜರ ಒಂದು ಮಹಿಮೆ ತಿಳ್ಕೊಂಡು ಆನಂದಪಟ್ಟರೆಲ್ಲರೂ. 2 ದಿವಸ ಆದಮೇಲೆ ಲಚ್ಚಾಣದ ಜನ ಮತ್ತು ಹಳ್ಳಿ ತಡವಲಗಾಕ ಬಂದರು, ಅಪ್ಪ ಅವ್ರನ್ನ ಕರ್ಕೊಂಡು ಹೋಗ್ಬೇಕಂಥೇಳಿ. ಆವಾಗ ತಡವಲಗಾದ ಭಕ್ತರು ಹೇಳ್ತಾರೆ, ನಾವು ಹೆಂಗೆ ಇಟ್ಕೊಂಡು ಇಲ್ಲೇ ಗುರುಗಳನ್ನು, ನಿಮಗೆ ಅಪಮಾನ ಆತಲೋ, ಹೆಂಗೆ ಮಾಡ್ರಿ ಜಾತ್ರೆ ಅಂತಂದ್ರೆ ಅವರು. ವರ್ಷದಕ್ಕಿಂತ ಚಂದಾಗೈತೆ ಅಂದ್ರೆ ಅವರು. ಜನನೂ ಭಾಳ ಇದ್ದರು. ನಮ್ಮಪ್ಪ ವಿಶೇಷ ತೇಜೋಮಯವಾದ ಕಳೆಯಿಂದ ಕೂಡಿದ್ದ ಈ ವರ್ಷ ಅಂದ್ರು. ಏ ಸುಳ್ಳು ಹೇಳತ್ತೀರಿ ನೀವು ಅಂದರು. ಅಷ್ಟೊತ್ತಿಗೆ ಆಗಲೇ ಲಚ್ಚಾಣದ ಜಾತ್ರೆಗೆ ಹೋದಂಥ ಎಷ್ಟೋ ಜನ ಭಕ್ತರು ತಡವಲಗಾಕ ಬಂದರು. ಅವರು ಕಣ್ಣೀರು ಸುರಿಸ್ಕೊಂತ ಹೇಳಕತ್ತಾರ, ಅವತ್ತು ನಾವು ಲಚ್ಚಾಣದೊಳಗನ ಇದ್ವಿ, ಈ ಗುರುಗಳು ಅಲ್ಲಿನೂ ಸಹಿತ ಅಗ್ನಿ ಹಾಯಕತ್ತಿದ್ರಂತೇಳಿ. ಆವಾಗ ಗುರುವಿನ ಮಹಿಮೆ ತಿಳಿದಂಥ ತಡವಲ್ಗಾದ ಭಕ್ತರು ಪಶ್ಚಾತ್ತಾಪಪಟ್ಟು ಗುರುವಿಗೆ ಶರಣಾದ್ರಂತ ನೋಡ್ರಿ. ಹಿಂಗೆ ನಮ್ಮೊಳಗೆ ನಾವು ಯಾವಾಗೂ ಅಹಂಕಾರಕ್ಕೆ ಅವಕಾಶವನ್ನು ಕೊಡಬಾರ್ದು. ಗುರುವಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ ಅಂತ ಹೇಳ್ಕಾರ ಈ ಒಂದು ಅಧ್ಯಾಯದೊಳಗೆ ಹೇಳಿದಾರ. ಕುಂಬಳಕಾಯಿಗೆ ಕಬ್ಬಿನ ಕಟ್ಟು ಹಾಕಿದರೆ ಬದುಕಲಾರದು, ಕೆಟ್ಟು ಹೋಗುವುದು. ಮಾನವ ಬುದ್ಧಿಗೆ ಒಳ್ಳೆಯ ಗುಣ ಹಾಕದಿದ್ದರೆ ಕುಂಬಳಕಾಯಿಯಂತೆ ನಾಶ ಹೊಂದುವುದು. ಸದ್ಗುರು ಆಜ್ಞಾಪಿಸಿದ ತಿಳುವಳಿಸಿದ ವಿನಯ ಕಟ್ಟಳೆ ಮರೆತು ಮನಸ್ಸು ಹೇಳಿದಂತೆ ವಿಷಯಾಸಕ್ತಿ ಭಾವನೆಯಿಂದ ಇದ್ದರೆ ಸದ್ಭಕ್ತರೆನಿಸುವವರು. ಕಾರಣ ನೀವು ನಿಮ್ಮ ಬುದ್ಧಿಯನ್ನು ತಿದ್ದಿಕೊಳ್ಳಿರಿ ಎಂದು ಅನೇಕ ವಾಕ್ಯಗಳಿಂದ ತಿಳಿಯಪಡಿಸಿ ಲಚ್ಚಾನಕ್ಕೆ ಗುರುವರ್ಯನು ಬಂದನು ಎಂಬಲ್ಲಿಗೆ 22ನೇ ಅಧ್ಯಾಯಕ್ಕೆ ಮಂಗಲಂ. ಓಂ ಶಾಂತಿ ಶಾಂತಿ ಶಾಂತಿ.